ದೇವಾನ್ ದೇವವ್ರತಃ ಯಾಂತಿ. ಕೆಲವರು ದೇವವ್ರತರಿದ್ದಾರೆ, ದೇವತೆಗಳನ್ನೇ ಪೂಜಿಸುವವರು, ಅವರು ದೇವತೆಗಳನ್ನೇ ಸೇರ್ತಾರೆ. ಪಿತೃನ್ಯಾಂತಿ ಪಿತೃವ್ರತಃ, ಯಾರು ಪಿತೃಗಳನ್ನು ಪೂಜಿಸ್ತಾರೆ ಅವರು ಪಿತೃಗಳನ್ನೇ ಸೇರ್ತಾರೆ. ಭೂತಾನ್ ಯಾಂತಿ ಭೂತವ್ರತಃ, ಯಾರು ಭೂತಗಳನ್ನು ಪೂಜಿಸ್ತಾರೆ ಅವರು ಭೂತಗಳನ್ನೇ ಸೇರ್ತಾರೆ. ಮತ್ಯಾಜಿ, ನನ್ನನ್ನೇ ಯಾರು ಪೂಜಿಸ್ತಾರೆ, ಮಾಂ ಯಾಂತಿ, ನನ್ನನ್ನೇ ಸೇರ್ತಾರೆ. ಇದೊಂದು ಕ್ಲಿಯರ್ ಕಟ್ಟಾದ ಡಿವಿಷನ್. ಹೀಗೆ ವ್ಯತ್ಯಾಸಗಳಿವೆ ಅಪ್ಪ, ಬೇರೆ ಬೇರೆ ಥರ ಹೀಗೆ ಮಾಡಬಹುದು, ಮಾಡುವ ಸಾಧ್ಯತೆಗಳಿವೆ. ಯಾರು ನನ್ನನ್ನು ಅನನ್ಯ ಭಕ್ತ್ಯಾ ಪರ್ಯುಪಿಸ ಪರ್ಯುಪಾಸೀತ, ಯಾವ ಬೇರೆ ಅನನ್ಯ ಚಿಂತೆ ಇಲ್ಲದೆ ಏಕಭಾವದಿಂದ ನನ್ನನ್ನೇ ಭಕ್ತಿಯಿಂದ ಪರ್ಯುಪಾಸೀತ, ಯಾರು ನನ್ನನ್ನೇ ಉಪಾಸಿಸ್ತಾನೆ, ತೇಷಾಂ, ನೋಡಿ ಅಂಥವರನ್ನು ಯೋಗಕ್ಷೇಮಂ ವಹಾಮ್ಯಹಂ, ಅವರ ಯೋಗಕ್ಷೇಮ ನನ್ನ ಜವಾಬ್ದಾರಿ ಅಂದ ಕೃಷ್ಣ. ಎಲ್ಲ ಬಿಟ್ಟು ಬಿಡ್ಬೋದು ಭಯ. ನೀನು ನಿಜಕ್ಕೂ ಅವನನ್ನೇ ನಂಬಿದವನಾದರೆ ನಿನಗೆ ಇನ್ನೊಂದು ಸೆಕೆಂಡ್ ಥಾಟ್ ಇರಬಾರ್ದು. ಅದು ಅವರು ಮಾಡಿದ್ರಲ್ಲ, ಅದರಲ್ಲಿ ಕೃಷ್ಣ ಹೇಗೆ ಪಾಲ್ಗೊಳ್ತಾನೆ, ಅದು ಅವರ ತಪ್ಪಲ್ಲ, ಈ ಥರದ ಡೌಟ್ ಇರಬಾರ್ದು. ಎಲ್ಲವೂ ಅವನೇ. ಒಳಿತಾದರೆ ಅವನು, ಕೆಡುಕಾದರೆ ಅವನು, ಸಾವು ಸಂಭವಿಸಿದರೆ ಅವನು, ಹುಟ್ಟು ಆದರೆ ಅವನು, ಹಸಿವಾದರೆ ಅವನು, ಪ್ರತಿ ಒಂದರಲ್ಲೂ ಅವನು ಅನ್ನುವ ಭಾವ ಇದ್ದರೆ ಕೃಷ್ಣ ಹೇಳ್ತಾನೆ, ಅಂಥವರ ಯೋಗಕ್ಷೇಮ ನನ್ನ ಹೊಣೆ, ನಾನು ನೋಡ್ಕೋತೇನೆ ಅವರನ್ನು. ಯಾವ ಮಟ್ಟದ ಭರವಸೆ ಕೊಡ್ತಾನೆ ಕೃಷ್ಣ. ಯೋಗಕ್ಷೇಮಂ ವಹಾಮ್ಯಹಂ. ಯಾರಿಗೆ ಹೇಳಕ್ ಬರುತ್ತೆ ಹೇಳಿ ಈ ಧೈರ್ಯ? ನಮ್ಮ ಅಪ್ಪ ಅಮ್ಮ ಕೂಡ ಹೇಳಕ್ಕಾಗಲ್ಲ. ಬೀದಿಗೆ ಬೀಳುವರೆಗೆ ನಾನು ನೋಡ್ಕೋತೀನಿ ಅನ್ಬೋದು ಅಪ್ಪ ಅಮ್ಮ. ಬೀದಿಗೆ ಬಿದ್ದ ಮೇಲೆ ಭಗವಂತ ನೋಡ್ಕೋಬೇಕಪ್ಪ. ಆ ಭಗವಂತ ಹೇಳ್ತಾನೆ ಯೋಗಕ್ಷೇಮಂ ವಹಾಮ್ಯಹಂ, ನಿನ್ನ ಒಳಿತು ಕೆಡುಕು, ನಿನ್ನ ಸುಖ ದುಃಖ, ನಿನ್ನನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ಇದು ಖಚಿತ ಕೃಷ್ಣ ಭರವಸೆ. ಸಾಧಕನಿಗೆ ಪ್ಯಾರಲಲ್ಲಿ ಗೊತ್ತಾಗ್ತಾ ಹೋಗ್ಬೇಕು ನಾನು ಹೆಂಗೆ ಹೋಗ್ಬೇಕು ಅಂತ, ಅವನು ಕೊಡೋ ಭರವಸೆಯಿಂದ. ನೆಕ್ಸ್ಟ್.